ನಮಸ್ಕಾರ ವೀಕ್ಷಕರೇ. ದೈವಾರಾಧನೆ ಎಂದರೆ ತುಳುನಾಡಿನಲ್ಲಿ ಆದಿಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪ್ರಮುಖ ಆಚರಣೆ. ಇದು ತುಳುನಾಡಿನ ಜನರ ಜೀವನದ ಅವಿಭಾಜ್ಯ ಅಂಗವಾಗಿದೆ. ತುಳುನಾಡಿನ ಜನರು ಆಳವಾದ ನಂಬಿಕೆ, ಭಯ, ಭಕ್ತಿ ಮತ್ತು ಗೌರವದಿಂದ ಆರಾಧಿಸುವ ಒಂದು ವಿಶಿಷ್ಟವಾದ ಧಾರ್ಮಿಕ ಪದ್ಧತಿ. ಆದರೆ ಕಾಂತಾರ 1 ಸಿನಿಮಾ ತಂಡ ಒಪ್ಪಿಸಿದ ಹರಕೆ ಕೋಲದಲ್ಲಿ ದೈವನರ್ತಕರ ವರ್ತನೆ ಹಲವು ರೀತಿಯಲ್ಲಿ ದೈವಾರಾಧನೆಯ ಬಗ್ಗೆ ಸಂಶಯವನ್ನು ಉಂಟು ಮಾಡುತ್ತಿದೆ. ದೈವ ಎಂದರೆ ಎಲ್ಲದಕ್ಕಿಂತಲೂ ಮಿಗಿಲಾದದ್ದು. ಕೋಲದಲ್ಲಿ ದೈವ ನರ್ತಕ ರಿಷಬ್ ಶೆಟ್ಟಿಯ ಮಡಿಲಲ್ಲಿ ಮಲಗಿಕೊಳ್ಳುವುದು, ರಿಷಬ್ ಶೆಟ್ಟಿ ಎದುರಲ್ಲಿ ಮಂಡಿಯೂರಿ ಕುಳಿತುಕೊಳ್ಳುವುದನ್ನು ನೋಡಿದರೆ ರಿಷಬ್ ಶೆಟ್ಟಿ ದೈವಕ್ಕಿಂತಲೂ ಮಿಗಿಲಾದರೆ ಎಂಬ ಪ್ರಶ್ನೆ ಮೂಡಿಬರುತ್ತಿದೆ. ಕಾಂತಾರ 1 ಸಿನಿಮಾ ಸಕ್ಸಸ್ ಆದ ಬಳಿಕ ಸಿನಿಮಾ ತಂಡವು ಹರಕೆ ನೇಮೋತ್ಸವವನ್ನು ಒಪ್ಪಿಸಿತ್ತು. ವಾರಂಬೈಲು ವರಾಹಿ ಪಂಜುರ್ಲಿ ದೇವಸ್ಥಾನದಲ್ಲಿ ಈ ಹರಕೆ ಕೋಲವು ನಡೆದಿತ್ತು. ಈ ಸಂದರ್ಭದಲ್ಲಿ ದೈವನರ್ತಕ ಮುಖೇಶ್ ರವರ ನಡವಳಿಕೆಯ ಬಗ್ಗೆ ಎಲ್ಲ ಕಡೆಗಳಿಂದಲೂ ವ್ಯಾಪಕವಾದ ಟೀಕೆಗಳು ಕೇಳಿಬರುತ್ತಿದೆ. ಒಂದು ರೀತಿಯ ಪರಂಪರೆ ಹಿನ್ನೆಲೆ ಇರುವಂತಹ ದೈವಾರಾಧನೆಯ ಬಗ್ಗೆ ಸಂಶಯವನ್ನುಂಟು ಮಾಡುವಂತೆ ಮಾಡಿದೆ. ಕೋಲ ಆರಂಭವಾಗುವ ಸಮಯದಲ್ಲಿ ಎಣ್ಣೆ ಬೂಳಿಯ ಕೊಡುವ ವಾಡಿಕೆ ಇದೆ. ಈ ಸಮಯದಲ್ಲಿ ದೈವನರ್ತಕರು ರಿಷಬ್ ಶೆಟ್ಟಿ ಮಡಿಲಲ್ಲಿ ಮಲಗುವುದು, ಹರಿವಾಣ ಖಡ್ಗಗಳಿಂದ ತಲೆಗೆ ಬಡಿದುಕೊಳ್ಳುವುದು ಕಂಡುಬರುತ್ತದೆ. ಇದು ಎಲ್ಲ ವರ್ಗದವರ ಆಕ್ರೋಶಕ್ಕೆ ಕಾರಣವಾಗಿದೆ. ದೈವನರ್ತಕರು ಎಂದರೆ ಅವರ ಬಗ್ಗೆ ಅಪಾರವಾದ ನಂಬಿಕೆ, ಭಯ, ಭಕ್ತಿ ಇದೆ. ಸ್ವತಃ ದೈವವೇ ಈ ಸಮಯದಲ್ಲಿ ಅವರ ಮೇಲೆ ಬರುತ್ತದೆ ಎಂಬ ನಂಬಿಕೆ ಇದೆ. ಆದರೆ ಇಲ್ಲಿ ದೈವನರ್ತಕರು ಹರಕೆ ಕೊಟ್ಟವರ ಮಡಿಲಲ್ಲಿ ಮಲಗುವುದು ಎಂದರೆ ಒಂದು ಆಶ್ಚರ್ಯದ ಸಂಗತಿ. ಅದೇ ರೀತಿ ದೈವನರ್ತಕ ರಿಷಬ್ ಶೆಟ್ಟಿಯವರ ಎದುರು ಮಂಡಿಯೂರಿ ಕುಳಿತುಕೊಳ್ಳುವುದು ಕಂಡುಬರುತ್ತದೆ. ಇಂತಹ ಪದ್ಧತಿ ಎಲ್ಲಿಯಾದರೂ ಇದೆಯಾ ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತದೆ. ದೈವನರ್ತಕ ಮುಖೇಶ್ ಅವರು ಇಲ್ಲಿ ನಿಯಮ ಮೀರಿ ನಡೆದುಕೊಂಡಿದ್ದಾರೆ. ಈ ರೀತಿ ನಡೆದುಕೊಂಡದ್ದು ತಪ್ಪು ಎಂದು ಅವರ ಬಗ್ಗೆ ಎಲ್ಲರೂ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದಾರೆ. ಈ ರೀತಿಯ ವಿವಾದ ಇದು ಮೊದಲಲ್ಲ. ಸ್ವಲ್ಪ ದಿನಗಳ ಹಿಂದೆ ಗೋವಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಆಫ್ ಇಂಡಿಯಾದ ಕಾರ್ಯಕ್ರಮದಲ್ಲಿ ರಣವೀರ್ ಸಿಂಗ್ ಅವರು ರಿಷಬ್ ಶೆಟ್ಟಿಯವರ ನಟನೆಯನ್ನು ಹೊಗಳುವ ಭರದಲ್ಲಿ ಚಾಮುಂಡಿ ದೈವವನ್ನು ಹೆಣ್ಣು ದೈವ ಎಂದು ಸಂಬೋಧಿಸಿದ್ದರು. ಇದು ಬಹಳ ಟೀಕೆಗೆ ಗುರಿಯಾಗಿತ್ತು. ಆ ಬಳಿಕ ಅವರು ಸಾಮಾಜಿಕ ಜಾಲತಾಣದಲ್ಲಿ ಕ್ಷಮೆಯನ್ನು ಯಾಚಿಸಿದ್ದರು. ಈ ಎಲ್ಲ ಘಟನೆಗಳಿಗೆ ಮೂಲ ಕಾರಣವಾದ ದೈವನರ್ತಕ ಮುಖೇಶ್ ಅವರ ಬಗ್ಗೆ ಹಲವಾರು ರೀತಿಯ ಚರ್ಚೆಗಳು ನಡೆಯುತ್ತಿವೆ. ಅವರು ಕಾಂತಾರ ಸಿನಿಮಾ ತಂಡದ ಭಾಗವಾಗಿದ್ದರು ಮತ್ತು ಚಿತ್ರತಂಡಕ್ಕೆ ಮಾರ್ಗದರ್ಶನವನ್ನು ಕೊಡುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಅವರು ರಿಷಬ್ ಶೆಟ್ಟಿಯನ್ನು ಮೆಚ್ಚಿಸುವುದಕ್ಕಾಗಿ ಈ ರೀತಿಯಾಗಿ ನಡೆದುಕೊಂಡರು ಎಂದು ಹೇಳಲಾಗುತ್ತಿದೆ. ಅದೇ ರೀತಿ ನೇಮೋತ್ಸವದ ಸಮಯದಲ್ಲಿ ಅವರು ಕ್ಯಾಮರಾವನ್ನು ಒಡೆದು ಹಾಕಿದ್ದರು ಎಂಬ ಅಪವಾದಗಳು ಕೇಳಿಬರುತ್ತಿದೆ. ದೈವಾರಾಧನೆ ಎನ್ನುವುದು ಒಂದು ಪವಿತ್ರವಾದ ಆಚರಣೆ. ದೈವ ಎಂದೂ ಮನುಷ್ಯನಿಗೆ ಶರಣಾಗಲು ಸಾಧ್ಯವಿಲ್ಲ. ಇಂತಹ ದೈವ ನರ್ತಕರಿಂದ ದೈವಾರಾಧನೆಯ ಪಾವಿತ್ರ್ಯತೆ ಹಾಳಾಗುತ್ತಿದೆ. ದೈವಾರಾಧನೆ ಎನ್ನುವುದು ನಮ್ಮ ತುಳು ಭಾಷೆಯನ್ನು ಪ್ರತಿನಿಧಿಸುತ್ತಿರುವ ಒಂದು ಆಚರಣೆ. ಇನ್ನು ಮುಂದೆಯೂ ಇದೇ ರೀತಿ ನಡೆದುಕೊಂಡು ಬಂದರೆ ದೈವಾರಾಧನೆಯ ಮೇಲಿನ ನಂಬಿಕೆ ಕಡಿಮೆಯಾಗುತ್ತದೆ. ನಮ್ಮ ತುಳುನಾಡಿನ ಸಂಸ್ಕೃತಿ, ಆಚಾರ, ವಿಚಾರ ಮತ್ತು ತುಳು ಭಾಷೆಯನ್ನು ಪ್ರತಿನಿಧಿಸುವ ಇಂತಹ ಪದ್ಧತಿಯನ್ನು ಉಳಿಸಿಕೊಳ್ಳುವತ್ತ ನಾವು ಗಮನಹರಿಸಬೇಕಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ Jnanavridhi ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.